ಕೆಲವೊಂದು ಸಲ ನಿಜಕ್ಕೂ ಇದು ನಮ್ಮ ಮಹದೇಶ್ವರ ಬೆಟ್ಟನ ಅನ್ಸ್ಬಿಡ್ತದೆ. ಯಾಕೆಂದರೆ ಈ ಹಿಂದೆ ಒಂದು ವಿಡಿಯೋ ಹಾಕಿದ್ದೀನಿ ಕಣ್ರಿ, ಈ ಬಂಡೆ ಮೇಲೆ ಚಿರತೆ ಕೂತಿರೋದು. ಹಾಂ, ಸೊ ವಾಚ್ ಮಾಡಿ. ಅಂದರೆ ಯಾರೋ ಪ್ರವಾಸಿಗರು ವಿಡಿಯೋ ಮಾಡಿದರು. ಸೊ ಅದರ ನಿಮಿತ್ತ ಈ ಸ್ಥಳ ಅಂದ್ಬಿಟ್ಟು ನಾನು ಒಂದು ವಿಡಿಯೋ ಪ್ರಸಾರ ಮಾಡಿದ್ದೀನಿ. ಓಕೆ, ಇರಲಿ. ಸೊ ಇವತ್ತು ನಮ್ಮ ಮಲೆ ಮಹದೇಶ್ವರ ಬೆಟ್ಟವನ್ನು ನಾವು ಈ ಥರ ನೋಡ್ತೀವಿ ಅಂತ ಕನ್ಸು ಮನ್ಸಲ್ಲೂ ನೆನ್ಸಿರ್ಲಿಲ್ಲ. ಯಾಕೆಂದರೆ ನೋಡಿ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ಮಳೆ ಇಲ್ಲ ಗುರು, ನಮ್ಮ ಬೆಟ್ಟದಲ್ಲಿ ಮಳೆ ಇಲ್ಲ. ಈಗ ನಾವು ನೋಡಿದ ಮಟ್ಟಿಗೆ ಬೆಂಗಳೂರು ಮತ್ತು ಮೈಸೂರಿಂದ ಆಚೆಗೆ ಸಿಕ್ಕಾಪಟ್ಟೆ ಮಳೆ ಗುರು. ಮಳೆನೇ ನಿಲ್ತಾ ಇಲ್ಲ, ಅಷ್ಟು ಮಳೆ. ಆಮೇಲೆ ಬೆಂಗಳೂರಲ್ಲಂತೂ ನಿರಂತರವಾಗಿ ಮಳೆನೇ ಇದೆ. ಈ ಥರ ಇದೆ ಅಂತ ನನಗೆ ಮಾಹಿತಿ ಸಿಕ್ಕಿದೆ. ಸೊ ಈ ಭಾಗ ನಮ್ಮ ಮಹದೇಶ್ವರ ಬೆಟ್ಟನ ನಾವು ನೋಡೋದಾದ್ರೆ ಮಳೆನೇ ಇಲ್ಲ, ಬಹಳ ಬಹಳ ಅಸಮಾಧಾನ. ಸಮ್ ಟೈಮ್ ಏನಾಗುತ್ತೆ ಅಂದರೆ ನಮ್ಮ ಕೌದಳ್ಳಿ ಭಾಗ ಬಿಸಿಲು ಎದುರು ಬಿಸಿಲು, ಬೇಸಿಗೆ ಥರ ಆಗೋಯ್ತದೆ, ಬೇವರು ಸಿಕ್ಕಾಪಟ್ಟೆ ಬೇವರು ಬರ್ತದೆ, ಆ ರೀತಿ ಆಗುತ್ತೆ. ಇದು ಮಳೆಗಾಲದಲ್ಲಿ ಒಂಥರ ಬೇಸಿಗೆ ಥರ ಇದೆ. ಅಂದರೆ ಆಲ್ಮೋಸ್ಟು ನಮ್ಮ ಮರ ಗಿಡಗಳೆಲ್ಲ ಒಣಗುವ ಒಂದು ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಸೊ ಇಲ್ಲಿ ಏನಾಯ್ತು ಎತ್ತಾಯ್ತೋ ಗೊತ್ತಿಲ್ಲ, ಒಟ್ಟು ಮಳೆ ಅಂತೂ ಇಲ್ಲ. ಸೊ ನಾವು ಸರಿ ಆಯಿತು, ನಾವು ನೋಡಿ ಸುಮಾರು ಆಯಿತು ಗುರು, ಒಂದು 5-6 ವರ್ಷ ಆಗೋಯ್ತು. ನಾವಿಲ್ಲೆಲ್ಲ ಈ ಹಾಲಾಹಳದಲ್ಲಿ ನೀರೇ ನೋಡೋಕೆ ಸಾಧ್ಯವಾಗ್ತಾ ಇಲ್ಲ ನೋಡಿ. ಹಾಂ, ಹಾಲಾಹಳ ನೋಡ್ರಿ ಎಷ್ಟು ನೀರಿರ್ತಿತ್ತು ಗೊತ್ತಿಲ್ಲೆಲ್ಲ. ಹಾಂ, ನೋಡಿ ಇಲ್ಲೆಲ್ಲ ನೀರು ಹರ್ಕೊಂಡು ಹೋಗ್ತಾ ಇತ್ತು. ಈ ಥರ ಇದ್ದಂತಹ ಈ ಒಂದು ಹಾಲಾಹಳ್ಳ ಇವತ್ತು ಮಳೆ ಬೆಳೆ ಇಲ್ಲದೆ ನಮ್ಮ ಮಹದೇಶ್ವರ ಬೆಟ್ಟ ತತ್ತರಿಸಿ ಹೋಗಿದೆ. ಸೊ ಹಾಗೆ ಜನಗಳಿಗೆ ಕುಡಿಯೋಕ್ಕಂತೂ ನೀರೇ ಇಲ್ಲ. ಈ ಗ್ರಾಮ ಪಂಚಾಯತಿಗಳಲ್ಲಿ ತಿಂಗ್ಳಿಗೊಂದ್ಸಲ ನೀರು ಬಿಡ್ತಾವ್ರೆ. ಅಂದರೆ ಏನು ಮಾಡೋಕ್ಕಾಗಲ್ಲ, ಅಂತರ್ಜಲ ಕುಸಿತ ಅಂತ ಹೇಳ್ತಾರೆ ನೋಡಿ ಹಾಗೆ. ಸೊ ಇವತ್ತು ನಮ್ಮ ಏನೋ ತಮಿಳ್ನಾಡಿಗೆ ಅದೆಷ್ಟೋ TMC ನೀರು ಹರಿದು ಹೊರ್ಟೋಗುತ್ತೆ. ಸೊ ಇಲ್ಲಿ ನಾವು ನಮ್ಮ ಸರ್ಕಾರಗಳು ಮನ್ಸು ಮಾಡಿದ್ರೆ ನಮ್ಮ ಹನೂರು ಕ್ಷೇತ್ರದ ಜನತೆಗೆ ಏನು ಕಾವೇರಿ ನೀರನ್ನ ತರಬಹುದು. ನೋಡಿ ಇಲ್ಲಿ ನೋಡಿ, ಹಾಂ, ಇಲ್ಲೊಂದು ಜಲಪಾತ ಇತ್ತು. ಇಲ್ಲಿ ಯಾವಾಗಲೂ ನೀರು ಹರಿತಾ ಇತ್ತು ನೋಡಿ. ಅಲ್ಲಿ ಒಂದೇ ಒಂದೊಂಚೂರು ಪಿಣಕಿ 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 ಬರ್ತೈತೆ ಅಷ್ಟೇ, ಮುಗಿದೋಯ್ತು ಕತೆ, ಆಟ ಕ್ಲೋಸ್, ಏನು ಮಾಡೋಕ್ಕಾಗಲ್ಲ. ಸೊ ನಮ್ಮ ಹನೂರು ಕ್ಷೇತ್ರ ಏನಿದೆ, ಈ ಹನೂರು ಕ್ಷೇತ್ರಕ್ಕೆ ನೋಡಿ ಕೊಳ್ಳೇಗಾಲಕ್ಕೂ ಸಹ ನಾವು ಏನು ಕಾವೇರಿ ನೀರಿನ ಸದುಪಯೋಗ ಇದೆ. ಹಾಂ, ಸೊ ನಮ್ಮ ಹನೂರು ಕ್ಷೇತ್ರಕ್ಕಿಲ್ಲ ಲೆಕ್ಕ ಕಳಿ. ನಾವೇ ನೋಡಿ ಸುಮ್ಮನೆ ಕಡೆಗಣಿಸೋದೇ ಕೆಲಸ ಆಗೋಯ್ತು ನಮ್ಮ ಹನೂರು ಕ್ಷೇತ್ರನ. ಸೊ ಈಗ ಏನು ಶಾಸಕರು ಪಾಪ ಅಷ್ಟು ಇಷ್ಟ ಕಷ್ಟಪಟ್ಟು ಏನೋ ಒಂದಷ್ಟು ಅನುದಾನಗಳನ್ನ ತಂದು ಇಲ್ಲಿ ಹಂತ ಹಂತವಾಗಿ ಒಂದೊಂದು ಕೆಲಸಗಳ ಕಡೆ ಗಮನವನ್ನು ಕೊಡ್ತಾ ಇದ್ದಾರೆ. ಈ ಹಿಂದೆನೇ ಈ ಕಾರ್ಯಕ್ರಮಗಳನ್ನೆಲ್ಲ ಕೊಟ್ಟಿದ್ರೆ ಇವತ್ತು ತುಂಬ ಅನುಕೂಲ ಆಗ್ತಿತ್ತು. ಸೊ ನಮಗೆ ಕಾವೇರಿ ನೀರಿನ ಸದುಪಯೋಗ ಇಲ್ಲ, ಕನಿಷ್ಠ ಮೂಲಭೂತ ಸೌಕರ್ಯ ಇಲ್ಲ, ಆ ರಸ್ತೆ ಸೌಲಭ್ಯ ಅಂತೂ ಇಲ್ಲವೇ ಇಲ್ಲ. ಈಗ ಇತ್ತೀಚೆಗೆ ಈ ಕ್ಷೇತ್ರದ ಹನೂರು ಕ್ಷೇತ್ರದ ಶಾಸಕರು ಈ ರಸ್ತೆ ವಿಚಾರವಾಗಿ ಹೆಚ್ಚಿನ ಗಮನವನ್ನು ಕೊಡ್ತಾ ಇದ್ದಾರೆ. ಸೊ ಇವತ್ತು ನೋಡಿ ಮಹದೇಶ್ವರ ಬೆಟ್ಟದಲ್ಲಿ ಈ ಥರ ರಸ್ತೆಯನ್ನು ನೋಡಲು ಸಾಧ್ಯವಾಗಿದೆ. ಯಾಕಂದರೆ ಈ ರಸ್ತೆ ಫುಲ್ ಹದಗೆಟ್ಟೋಗಿತ್ತು, ಎಲ್ಲ ರೋಡೆಲ್ಲ ಪೀಸ್ ಪೀಸು, ಇಲ್ಲಿ ಹೋಗೋಕ್ಕೆ ಆಯ್ತಿರ್ಲಿಲ್ಲ, ಆ ರೀತಿಯಾಗಿತ್ತು. ಸೊ ಅದೆಲ್ಲ ಗಮನಿಸ್ತಾ ಇದ್ರೆ ಇವತ್ತು ರಸ್ತೆ ಸೌಲಭ್ಯ ಪರವಾಗಿಲ್ಲ. ಹಾಗೆ ಈ ಕುಡಿಯೋ ನೀರು ಏನಿದೆ ಈ ವಿಚಾರವಾಗಿ ಬಹಳ ಬಹಳ ಅಸಮಾಧಾನ ಇದೆ ನಮ್ಮ ಹನೂರು ಕ್ಷೇತ್ರಕ್ಕೆ. ಸೊ ದಯವಿಟ್ಟು ನಮ್ಮ ಸರ್ಕಾರ ಕೈ ಜೋಡಿಸಿ ನಮ್ಮ ಹನೂರು ಕ್ಷೇತ್ರದ ಜನತೆಗೆ ಒಂದು ಕಾವೇರಿ ನೀರಿನ ಒಂದು ವ್ಯವಸ್ಥೆ, ಈಗಾಗಲೇ ಜಲ್ ಜೀವನ್ ಯೋಜನೆ ಮಾಡ್ತಾ ಇದ್ರೆ ಏನು ಪ್ರಯೋಜನ ಇಲ್ಲ. ಯಾಕಂದ್ರೆ ಮಾಡ್ಕೊಂಡೇ ಅವರೇ 3 ವರ್ಷದಿಂದ ಈ ಒಂದೊಂದು ಪೈಪ್ ಲೈನ್ಗಳು ಎಲ್ಲೆಲ್ಲಿ ಬಿದ್ದದೆ ಅಂತ ನನಗೆ ಗೊತ್ತದು. ಏನೋ ಸಂಧಿ ಗುಂದಿಗಳು, ಆಮೇಲೆ ಇದು ಏನಪ್ಪ ಅದು ಮುಳ್ಳು ಸಂತೆ ಒತ್ತೆಗಳಲ್ಲೆಲ್ಲ ಈ ಪೈಪ್ ಲೈನ್ಗಳೆಲ್ಲ ಬಿಸಾಕವ್ರೆ ಸುಮ್ಮನೆ ಹಂಗಂಗೆ ಪೈಪ್ಗಳೆಲ್ಲ. ಅದು ಅಲ್ಲಿ ಬಿದ್ದಿರೋದು ಅವ್ರ ಗಮನಕ್ಕಿದ್ದೇ ಇಲ್ವೋ ಗೊತ್ತಿಲ್ಲ. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ಹಾಗೆ ಈಗಾಗಲೇ ಜಲ್ ಜೀವನ್ ಯೋಜನೆಯ ಒಂದಷ್ಟು ನಲ್ಲಿಗಳು ಪೈಪ್ಗಳು ಎಲ್ಲ ಕಲೆಕ್ಷನ್ ಕೊಟ್ಟು ಬಿಟ್ಬಿಟ್ಟಾರೆ. ಅದ್ರಲ್ಲಿ ಒಂದಷ್ಟು ಮುರಿದೇ ಹೋಗವೆ. ಎಲ್ಲ ಮಾಡಿದ್ರು ಇವತ್ತು ಯಾವುದೇ ಒಂದು ಕಾರ್ಯವನ್ನು ಮಾಡ್ತೀವಿ ಅಂದ್ರೆ ಅದು ಪೂರಕವಾಗಿ ಜನಗಳ ಒಂದು ಉಪಯೋಗಕ್ಕೆ ದಕ್ತಾ ಇಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಈ ಥರದ ವ್ಯವಸ್ಥೆ. ಸೊ ಇವತ್ತು ಮಳೆ ಇಲ್ಲದ ಸಂದರ್ಭದಲ್ಲಿ ನಾವು ಗಮನಿಸೋದಾದ್ರೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಸುತ್ತಮುತ್ತ ಎಲ್ಲೂ ಮಳೆ ಇಲ್ಲ. ಸೊ ಈ ಸಂದರ್ಭದಲ್ಲಿ ಕಾವೇರಿ ನೀರಿನ ಸದುಪಯೋಗ ಇದ್ದಿದ್ರೆ ಎಷ್ಟೋ ಅನುಕೂಲ ಆಗ್ತಾ ಇತ್ತು. ಬಟ್ ನಮ್ಮ ಏನು ಈ ಭಾಗದ ಜನತೆಗೆ ಕಾವೇರಿ ನೀರಿನ ಸೌಲಭ್ಯಗಳನ್ನ ಕೊಟ್ಟಿಲ್ಲ. ಅದರಲ್ಲಿ ನಮ್ಮ ಮಾಟಳ್ಳಿ, ಹನೂರು, ಕೌದಳ್ಳಿ, ಈ ಕಡೆ ದಂಟಳ್ಳಿ, ಹೊಸೂರು ಈ ಭಾಗ ಎಲ್ಲೂ ಸಹ ಇಲ್ಲ. ಅರ್ಧ ಕಾವೇರಿ ನೀರಿನ ಸದುಪಯೋಗಗಳು ಇಲ್ಲ. ಸೊ ದಯವಿಟ್ಟು ಆದಷ್ಟು ಬೇಗ ಏನು ಈ ಜಲ್ ಜೀವನ್ ಯೋಜನೆ ಇರ್ಬೋದು, ಮತ್ತು ಮತ್ತೊಂದು ಮಗದೊಂದು ಕಾವೇರಿ ನೀರಿನ ಒಂದು ಸದುಪಯೋಗ ಆಗೋ ಥರ ಒಂದು ವ್ಯವಸ್ಥೆಗಳನ್ನು ಕಲ್ಪಿಸಿಕೊಟ್ರೆ ಒಳಿತು ಅಂತಕ್ಕಂಥ ಒಂದು ಸಂದೇಶವನ್ನು ನೀಡ್ಬೋದು. ಸೊ ನೋಡಿ, ವಾತಾವರಣ ಈ ರೀತಿ ಇದೆ. ನಮ್ಮ ಭಾಗ ಮಳೆ ಇಲ್ಲ. ಏನೋ ನಮ್ಮ ಹಳ್ಳಿಗಳಲ್ಲಿ ಈ ಕಪ್ಪೆಗಳಿಗೆ ಅದೇನೋ ಮಾಡಿಸ್ತಾರಪ್ಪ, ಅದಕ್ಕೆ ನೀರು ಉದ್ಬಿಟ್ಟು ಕೂಗ್ಸೋದು ಕಪ್ಪೆಗಳನ್ನ. ಆ ಕಪ್ಪೆ ಕೂಗ್ತು ಅಂದರೆ ಮಳೆ ಬರುತ್ತಂತೆ. ಅದ್ರ ಮೇಲೆ ನೀರು ಉಯ್ಯೋದು, ಅದು ಕೂಗ್ಬೇಕು, ಕಿರ್ಚ್ತಾ ಇರ್ಬೇಕು. ಕಪ್ಪೆಗಳು ವಟ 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 ಅಂದರೆ ಆಗ ಮಳೆ ಬರುತ್ತಂತೆ. ಆ ಥರ ಒಂದು ನಂಬಿಕೆ ಇದೆ ನಮ್ಮಲ್ಲಿ. ಸೊ ಏನೋ ನಮ್ಮ ಹಳ್ಳಿಗಳಲ್ಲಿ ಮಳೆ ಬರಲಿ ಅಂದ್ಬಿಟ್ಟು ಪೂಜೆ ಪುರಸ್ಕಾರಗಳು, ಹೋಮಗಳು ಬೇಜಾನ್ ಮಾಡ್ತಾವ್ರೆ. ಆದ್ರೆ ಮಳೆರಾಯ ನಮ್ಮ ಈ ಭೂಮಿಗೆ ಕರುಣೆಯನ್ನ ತೋರಿಲ್ಲ. ಇವತ್ತು ಈ ಥರ ನೋಡ್ತೀವಿ ಅಂತ ಅನ್ನೋದೇ ಅಸಾಧ್ಯ ನನಗೆ. ಮಳೆ ಇಲ್ಲದೆ ನಮ್ಮ ಬೆಟ್ಟನೇ ನೋಡೋಕಾಯ್ತಾನೆ ಇಲ್ಲ. ಸೊ ಒಂದಾನೊಂದು ಟೈಮಲ್ಲಿ ನಾನು ಇದೇ ಸಂದರ್ಭದಲ್ಲಿ ನಾನು ದ್ವಿಚಕ್ರ ವಾಹನದಲ್ಲಿ ಬರಬೇಕಾದ್ರೆ ಸೊ ಇಲ್ಲೆಲ್ಲ ಏನೋ ಮಳೆಲಿ ನೆನ್ಕೊಂಡೇ ಡ್ರೈವ್ ಮಾಡ್ಕೊಂಡು ಹೋಗ್ತಿದ್ದೆ ಬೈಕಲ್ಲಿ. ಇವಾಗ ಮಳೆ ಅನ್ನೋದೇ ನಾವು ನೋಡಲು ಸಾಧ್ಯವಾಗ್ತಾ ಇಲ್ಲ ಅಂತಹ ಒಂದು ಪರಿಸ್ಥಿತಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಈ ಒಂದು ಸುತ್ತಮುತ್ತ ವಲಯ ಅನೂರು ಕ್ಷೇತ್ರದಲ್ಲಿ ನಿರ್ಮಾಣವಾಗಿದೆ. ಹಾಗೆ ಮತ್ತೊಂದು ವಿಚಾರ, ನಿಮ್ಮ ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ಮಳೆ ಆಗಿದೆ, ಎಲ್ಲೆಲ್ಲಿ ಮಳೆ ಆಗಿಲ್ಲ, ಇದ್ರ ಬಗ್ಗೆ ಒಂದು ಕಮೆಂಟ್ ಮೂಲಕ ಒಂದು ವರದಿ ಸಲ್ಲಿಸ್ರಪ್ಪ. ಯಾಕಂದ್ರೆ ಸರ್ಕಾರಗಳ ಗಮನವನ್ನು ಹರಿಸ್ಲಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಏನು ತಾಳುಬೆಟ್ಟದ ತಿರುವು ನೋಡಿ ಈ ಪುಣ್ಯಕ್ಷೇತ್ರದಲ್ಲಿ ಅಂತ್ಯಗೊಳಿಸೋಣ ಅಂದ್ಕೊಂಡಿದ್ದೀನಿ. ಯಾವುದೋ ಒಂದು ದೂರವಾಣಿ ಕರೆ ಬಂದಿದೆ, ಚೆಕ್ ಮಾಡೋಣ. ಓಕೆ, ಧನ್ಯವಾದಗಳು.